ನಮಸ್ತೆ ಎಲ್ಲರಿಗೂ. ಮಂಕುತಿಮ್ಮನ ಕಗ್ಗ ಕಗ್ಗ ೬. ಒಗಟೆ ಏನಿ ಸೃಷ್ಟಿ ಬಾಳಿನರ್ಥವದೇನು, ಬಗೆದು ಬಿಡಿಸುವರಾರು ಸೋಜಿಗವನಿದನು. ಜಗವ ನಿರವಿಸಿದ ಕೈಯೊಂದಾದೊಡೇಕಿಂದು ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ.
ಕೌಸ್ತುಭ, ಇದರ ಅರ್ಥ ಈ ಸೃಷ್ಟಿ ಎಂಬುದು ಕಗ್ಗಂಟಿನಿಂದ ಕೂಡಿರುವ ಒಗಟು. ಇಲ್ಲಿ ಬಾಳಿಗೆ ಏನಾದರೂ ಅರ್ಥವಿದೆಯೇ? ಈ ಆಶ್ಚರ್ಯಮಯ ಕಗ್ಗಂಟನ್ನು ಯೋಚಿಸಿ ಬಿಡಿಸುವರಾರು? ಯಾರಾದರೂ ಇರುವರೋ? ಈ ಜಗತ್ತನ್ನು ಕಾಣದ ಕೈಯೊಂದು ನಿರ್ಮಿಸಿದೆ ಎಂದರೆ ಇಲ್ಲಿ ವಿಧ ವಿಧವಾದ ಜೀವಗತಿಗಳು ಏಕೆ ಎನ್ನುತ್ತಾರೆ ಮಾನ್ಯ ಡಿವಿಜಿಯವರು.
ಧನ್ಯವಾದಗಳಮ್ಮ.